ಡ್ರೋನ್ ಪ್ರತಾಪ್ ಅವರ ಒಂದು ಪರ್ಫಾರ್ಮೆನ್ಸ್ ನಿಜಕ್ಕೂ ಕೂಡ ಸೂಪರ್. ತಾರಾ ಮೇಡಮ್ ಅವರೇ ಕಂಪ್ಲೀಟ್ ಆಗಿ ಬೆರಗಾಗಿ ಹೋಗ್ತಾರೆ. ಏನಕ್ಕೆ ಅಂದ್ರೆ ಅಂತ ಒಂದು ಗೆಟಪ್ ನಲ್ಲಿ, ಅಂತ ಒಂದು ಕಾಸ್ಟ್ಯೂಮ್ ನಲ್ಲಿ ಡ್ರೋನ್ ಪ್ರತಾಪ್ ಕಾಣಿಸ್ಕೊತಾರೆ. ಸಕ್ಕದಾಗಿ ಕೂಡ ಒಂದು ಶಂಕರ್ನ ಗೆಟಪ್ ಮೂಲಕ ಸೂಪರ್ ಆಗಿ ಮಿಂಚಿದ್ದಾರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅವರ ಒಂದು ಈ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡ್ಬೇಕು ಅಂದ್ರೆ ಈ ಒಂದು ಶನಿವಾರ ವೀಕೆಂಡ್ ಕಾಯ್ಲೇಬೇಕಾಗಿದೆ. ಅಂದ್ರೆ ನಾಳೆ ಬರುತ್ತಲ್ಲ, ಅದ್ರಲ್ಲಿ ಮಹಾಮಿಲನ ಬರ್ತಾ ಇದೆ. ಆ ಗಿಚ್ಚಿ ಗಿಲಿಗಿಲಿ ಮತ್ತೆ ನನಮ ಸೂಪರ್ ಸ್ಟಾರ್ ಒಂದು ವೇದಿಕೆಗೆ ಡ್ರೋನ್ ಪ್ರತಾಪ್ ಅವರು ಆಗಮಿಸಲಿದ್ದಾರೆ. ಸೂಪರ್ ಆಗಿ ಬೈಕ್ ನಲ್ಲಿ ಎಂಟ್ರಿ ಕೊಡ್ತಾರೆ. ಸಖತ್ತಾಗಿ ಮೀಸೆ ಬಿಟ್ಟಿದ್ದಾರೆ, ಮೇಕಪ್ ಆಗಿರ್ಬೋದು, ಒಂದು ಪೊಲೀಸ್ ಎಸ್ ಐ ಕಾಸ್ಟ್ಯೂಮ್ ನಲ್ಲಿ ಸೂಪರ್ ಆಗಿ ಕಾಣಿಸ್ಕೊಂಡಿದ್ದಾರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅವರ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಿಯೇ ಆ ತಾರಾ ಮೇಡಮ್ ಕಂಪ್ಲೀಟ್ ಆಗಿ ಬೆರ್ಗೋಗ್ತಾರೆ. ಏನ್ Prathapa ಇಷ್ಟು ಸೂಪರ್ ಆಗಿ ಮಾಡ್ತಿದ್ಯಲ್ಲ, ನೀನ್ ನಿಜಕ್ಕೂ ಕೂಡ ಡ್ಯಾನ್ಸರ್ ಅಂತ ಅನಿಸ್ತಾ ಇದೆ, ಆಕ್ಟರ್ ಅಂತ ಅನಿಸ್ತಾ ಇದೆ. ಒಂದು ರೀತಿಯಲ್ಲಿ ಸ್ವಲ್ಪ ಆ ಒಂದ್ ಸ್ವಲ್ಪ ಕೂಡ ನರ್ವಸ್ನೆಸ್ ಇಲ್ಲ, ಚೆನ್ನಾಗಿ ಮಾಡಿದ್ಯಾ, ಸಖತ್ತಾಗಿ ರಿಹರ್ಸಲ್ಸ್ ಮಾಡ್ಕೊಂಡಿದ್ಯಾ, ಒಂದು ಸೂಪರ್ ಆಗಿ ಮಾಡಿದ್ಯಾ, ಪರ್ಫಾರ್ಮೆನ್ಸ್ ಸಖತ್ತಾಗಿತ್ತು, ಆಲ್ the best ಅಂತ ಕೂಡ ತಾರಾ ಮೇಡಮ್ ವಿಶ್ ಮಾಡ್ತಾರೆ. ನೋಡಿ ಎಷ್ಟರ ಮಟ್ಟಿಗೆ ಒಂದು ಮನೋರಂಜನೆ ಕೊಟ್ಟಿದ್ದಾರೆ ಪ್ರತಾಪ್ ಅವ್ರು. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಎಲ್ಲರೂ ಕೂಡ ಬೆರಗಾಗ್ಬಿಡ್ತಾರೆ ಒಂದು ಪ್ರತಾಪ್ ಅವರ ಒಂದು ಪರ್ಫಾರ್ಮೆನ್ಸ್. ಒಂದು ಕ್ಷಣ ಎಲ್ಲರೂ ಕೂಡ ಸ್ಟನ್ ಆಗ್ಬಿಡ್ತಾರೆ. ನಿಜಕ್ಕೂ ಕೂಡ ಸೂಪರ್ ಆಗಿತ್ತು, ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಅಂದ್ರೆ ಈಗ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅವರು ಮತ್ತೊಮ್ಮೆ ಟಿವಿಗೆ ಬರ್ತಾರೆ ಅಂತ ಯಾರು ಕೂಡ ಆ ನಿರೀಕ್ಷೆ ಮಾಡೇ ಇರಲಿಲ್ಲ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಆ ಪ್ರತಾಪ್ ಅವರು ಆ, ಬೇರೆ ಬೇರೆ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದು, ಆದ್ರೂ ಕೂಡ ಇದೀಗ ಎಂಟ್ರಿ ಕೊಟ್ಟಿರುವಂತಹ ಕಾರಣ ಪ್ರತಾಪ್ ಅವರನ್ನ ಜನ ಜನರು ಕೂಡ ಮೆಚ್ಕೊಂಡಿದ್ದಾರೆ. ಮತ್ತೊಮ್ಮೆ ಟಿವಿ ಬಂದಿರೋದಕ್ಕೆ ಎಲ್ಲರೂ ಕೂಡ ಸಖತ್ತಾಗಿದೆ ಅಂತ ಕೂಡ ತಿಳಿಸ್ತಾರೆ. ಜೊತೆಗೆ ಆ, ತುಂಬಾನೇ ಕಾಯ್ತಾ ಇದ್ದಾರೆ ನೋಡಕ್ಕೆ, ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಕ್ಕೆ ತುಂಬಾನೇ ಇಷ್ಟ ಕೂಡ ಪಟ್ಟಿದ್ದಾರೆ ಡ್ರೋನ್ ಪ್ರತಾಪ್ ಅವರನ್ನ. ಜಡ್ಜಸ್ಗಳು ಇಂಪ್ರೆಸ್ ಆಗಿದ್ದಾರೆ ಅಂದ್ರೆ ನೋಡಿ, ಜಡ್ಜಸ್ಗಳು ಇಂಪ್ರೆಸ್ ಆದ್ಮೇಲೆ ಇನ್ನ ಜನರು ಕೂಡ ಇಷ್ಟ ಪಡೋದಿಲ್ಲ, ಖಂಡಿತವಾಗಿ ಕೂಡ ಇಷ್ಟ ಪಡ್ತಾರೆ. ತಪ್ಪದೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.